ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಷಯನ ಶುರು ಮಾಡೋಣ. ಅವರು ನನ್ನವರು, ಇವರು ನನ್ನವರು ಎಂದು ನೀನು ಮಾತ್ರ ಅಂದುಕೊಂಡರೆ ಸಾಲದು, ಅವರೂ ಕೂಡ ಅಂದುಕೊಳ್ಳಬೇಕು. ಆವಾಗ ತಾನೇ ಅದಕ್ಕೆ ಸಂಬಂಧ ಅನ್ನುತ್ತಾರೆ, ಇಲ್ಲ ಅಂದರೆ ಅದೊಂದು ಭ್ರಮೆ ಅಷ್ಟೆ. ಫ್ರೆಂಡ್ಸ್, ಇವತ್ತು ನಾನು ಮಾತಾಡ್ತಿರೋದು ಕರ್ನಾಟಕದ ಮಹಿಳೆಯರಿಗೆ 3 ಲಕ್ಷ ಸೆಪ್ಸಿಡಿ loan ಸಿಗ್ತಾ ಇದೆ, ಅದರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮಹಿಳೆಯರು ಅಂದರೆ ಯಾವುದ್ರಲ್ಲೂ ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಕ್ಷೇತ್ರದಲ್ಲೂ ಅವರು ತಮ್ಮದೇ ಆದಂಥ ಎಬಿಲಿಟಿನ ಅವರು ತೋರಿಸಿದ್ದಾರೆ ಅಂತಲೇ ಹೇಳ್ಬೋದು. ಅಂಥ ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಲು ಕರ್ನಾಟಕ ಸರ್ಕಾರದ ಉದ್ಯೋಗಿನಿ ಯೋಜನೆಯು ಬಡ್ಡಿರಹಿತ ಸಾಲ, ಸೆಪ್ಸಿಡಿ ಹಾಗೂ ಸುಲಭ ಅರ್ಜಿ ಪ್ರಕ್ರಿಯೆಯನ್ನು ಪರಿಚಯಿಸಿದೆ. ಫ್ರೆಂಡ್ಸ್, ಆಗಲೇ ನಾನು ಹೇಳ್ದಾಗೆ ಇದು ಮಹಿಳೆಯರಿಗೋಸ್ಕರನೇ ಇರುವಂಥ ಸಾಲ ಸೌಲಭ್ಯ. ಪಾಯಿಂಟ್ ನಂಬರ್ 1, ಮಹಿಳೆಯರಿಗೆ 3 ಲಕ್ಷದವರೆಗೆ ಬಡ್ಡಿ ರಹಿತ ಸಾಲ ಸೌಲಭ್ಯ ಇರುತ್ತೆ. ಪಾಯಿಂಟ್ ನಂಬರ್ 2, ಪರಿಶಿಷ್ಟ ಜಾತಿಗೆ ಸೇರಿದಂಥ ಮಹಿಳೆಯರಿಗೆ 50% ಸೆಪ್ಸಿಡಿ ಸಿಗುತ್ತೆ. ಸಾಮಾನ್ಯ ವರ್ಗಕ್ಕೆ 30% ಸೆಪ್ಸಿಡಿ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಮಹಿಳೆಯರಿಗೂ ಈ ಸಾಲ ಸೌಲಭ್ಯ ಇದ್ದೇ ಇರುತ್ತೆ. ಬನ್ನಿ, ಯಾರೆಲ್ಲ ಈ ಸೆಪ್ಸಿಡಿ ಲೋನ್ನ ಬಳಸ್ಕೋಬಹುದು, ಯಾರಿಗೆಲ್ಲ ಇದು ಉಪಯುಕ್ತವಾಗಿದೆ, ಪ್ರತಿಯೊಂದು ಮಾಹಿತಿನ ನೋಡ್ತಾ ಹೋಗೋಣ ಫ್ರೆಂಡ್ಸ್. ನಮ್ಮ ಬೆಂಗಳೂರಿಗರು ಅವರದೇ ಆದಂಥ ವ್ಯವಹಾರ ವ್ಯಾಪಾರಗಳನ್ನು ಪ್ರಾರಂಭಿಸಲು ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಆದರೆ ಎಲ್ಲರಿಗೂ ಈ ಹಣಕಾಸು ಅನ್ನೋದು ಮುಂದೆ ಬರೋದಕ್ಕೆ ಬಿಡೋದಿಲ್ಲ, ಯಾವಾಗಲೂ ಹಿಂಜರಿತಾ ಇರ್ತೀವಿ. ಇವಾಗ ನಮ್ಮ ಕರ್ನಾಟಕ ಸರ್ಕಾರ ಉದ್ಯೋಗಿನಿ ಯೋಜನೆ ಅನ್ನುವಂಥ ಒಂದು ಸ್ಕೀಮನ್ನು ಮಹಿಳೆಯರ ಸಹಾಯಕ್ಕಾಗಿ ಬಿಟ್ಟಿದೆ. ಈ ಯೋಜನೆಯ ವಿಶೇಷತೆ ಏನಪ್ಪ ಅಂತ ಅಂದರೆ, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ 50% ಸೆಪ್ಸಿಡಿ ಇರುತ್ತೆ. ಸಾಮಾನ್ಯ ವರ್ಗಕ್ಕೆ ಸೇರಿದಂಥ ಮಹಿಳೆಯರಿಗೆ 30% ಸೆಪ್ಸಿಡಿ ಇರುತ್ತೆ. ಒಟ್ಟಿನಲ್ಲಿ ಸೆಪ್ಸಿಡಿ ಅಂತೂ ಎಲ್ರಿಗೂ ಸಿಗತ್ತೆ. ಇದಲ್ಲದೆ ಅರ್ಹ ಮಹಿಳೆಯರಿಗೆ 3ರಿಂದ 6 ದಿನಗಳ ಕಾಲ ತರಬೇತಿಯೂ ಕೂಡ ಇರುತ್ತೆ. ವೃತ್ತಿಪರ ತರಬೇತಿ ಕೂಡ ಇಲ್ಲಿ ಕೊಡಲಾಗುತ್ತೆ. ಈ ಅರ್ಜಿ ಸಲ್ಲಿಸಲು ಯಾರೆಲ್ಲ ಅರ್ಹರು ಅಂತ ಇವಾಗ ನೋಡೋಣ ಫ್ರೆಂಡ್ಸ್. ಈ ಅರ್ಜಿ ಸಲ್ಲಿಸಲು 18ರಿಂದ 55 ವರ್ಷದ ಮಹಿಳೆಯರು ಅರ್ಹರು.
ಅಭ್ಯರ್ಥಿಗಳು ಕರ್ನಾಟಕದ ಕಾಯಂ ನಿವಾಸಿಗಳಾಗಿರಬೇಕು ಮತ್ತು ವ್ಯಾಪಾರದ ವೆಚ್ಚವು 1 ಲಕ್ಷದಿಂದ 3 ಲಕ್ಷದ ನಡುವೆ ಇರಬೇಕು. ವಿಧವೆ ಅಥವಾ ಅಂಗವಿಕಲ ಮಹಿಳೆಯರಿಗೆ ಆದಾಯದ ಮಿತಿ ಇರುವುದಿಲ್ಲ. ಈ ಅರ್ಜಿನ ಸಲ್ಲಿಸೋದು ಕೂಡ ತುಂಬ ಸುಲಭವಾಗಿದೆ. ಕರ್ನಾಟಕ ರಾಜ್ಯ ಅಭಿವೃದ್ಧಿ ನಿಗಮದ ಅಧಿಕೃತ ವೆಬ್ಸೈಟ್ಗಳಲ್ಲಿ ಈ ಅರ್ಜಿ ಲಭ್ಯ ಇರುತ್ತೆ. ಈ ಅರ್ಜಿನ ಯಾವ ಮಹಿಳೆಯರು ಸಲ್ಲಿಸ್ತಾರೆ, ಅರ್ಹ ಮಹಿಳೆಯರಿಗೆ ಅವರು ಏನು ಬ್ಯಾಂಕ್ ಖಾತೆ ವಿವರವನ್ನು ಕೊಟ್ಟಿರ್ತಾರೆ, ಆ ಖಾತೆಗೆ ನೇರವಾಗಿ ಹಣ ಬರುತ್ತೆ. ಅವರ ಬ್ಯಾಂಕ್ ಖಾತೆಗಳಿಗೆ ಈ ಹಣವನ್ನು ವರ್ಗಾಯಿಸಲಾಗುತ್ತೆ. ಈ ಸಾಲ ವಿತರಣೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ಅಂದರೆ, ಅದೇ ಆಗಲೇ ಹೇಳ್ದಾಗೆ ಅವ್ರೇನು ಅಕೌಂಟ್ ನಮ್ಮ ಡೀಟೇಲ್ಸ್ ಕೊಟ್ಟಿರ್ತಾರೆ, ಆ ಅಕೌಂಟಿಗೆ ನೇರವಾಗಿ ಅಮೌಂಟ್ನ ಕೊಡ್ತಾರೆ ಒಂದು. ಮತ್ತು ಅವರು ಯಾವ ಆಧಾರದ ಮೇಲೆ ಈ ಸಾಲವನ್ನು ತಗೋತಾ ಇರ್ತಾರೆ ಅಂದರೆ, ಯಾವ ವ್ಯಾಪಾರ ಮಾಡ್ತೀವಿ ಅಥವಾ ಯಾವ ವ್ಯವಹಾರಗಳನ್ನ ಮಾಡ್ತೀವಿ ಅಂತ ಈ ಸಾಲವನ್ನು ತಗೊಳ್ತಾ ಇರ್ತಾರೋ ಅದಕ್ಕೆ 3ರಿಂದ 6 ದಿನಗಳ ವೃತ್ತಿಪರ ತರಬೇತಿ ಕೂಡ ನಿಮಗೆ ಸಿಗ್ತಾ ಇರತ್ತೆ. ಇದರಿಂದ ಮಹಿಳೆಯರು ತಮ್ಮ ವ್ಯವಹಾರವನ್ನು ಯಶಸ್ವಿಯಾಗಿ ನಡೆಸಲು ಬೇಕಾದಂಥ ತಾಂತ್ರಿಕ ಜ್ಞಾನವನ್ನು ಕೂಡ ಪಡೆಯಬಹುದಾಗಿದೆ. ಮತ್ತು ಇದಕ್ಕೆಲ್ಲ ಏನೇನು ದಾಖಲಾತಿಗಳು ಬೇಕು ಅನ್ನೋದನ್ನು ತಿಳ್ಕೊಬೇಕಲ್ಲ ನಾವು, ಅದನ್ನು ಇವಾಗ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಸರ್ವೇ ಸಾಮಾನ್ಯ ಎಲ್ಲದರಲ್ಲೂ ಏನು ಬೇಕಾಗಿರುತ್ತೆ? ಮೊದಲನೇದಾಗಿ ಆಧಾರ್ ಕಾರ್ಡ್, ವಿಳಾಸ ಮತ್ತು ಆದಾಯ ಪುರಾವೆ. ಏನಿವಾಗ ನೀವು ಯಾವುದರಿಂದ ಆದಾಯ ಬರ್ತಾ ಇರುತ್ತಲ್ಲ ಅದ್ರದ್ದು ದಾಖಲಾತಿಗಳನ್ನ ಒದಗಿಸ್ಬೇಕಾಗಿರುತ್ತೆ. ಪರ್ಫೆಕ್ಟ್ ಆದಂಥ ಅಡ್ರೆಸ್ನ ಕೊಡಬೇಕಾಗತ್ತೆ, ಅದರದ್ದು ದಾಖಲಾತಿ ಕೊಡಬೇಕಾಗತ್ತೆ. ಅವಶ್ಯಕತೆ ಇದ್ದರೆ ಇವಾಗ ನಾನು ಆಗಲೇ ಹೇಳಿದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅವರಿಗೆ 50% ಸಬ್ಸಿಡಿ ಇರುತ್ತೆ ಅಂತ. ಸೊ ಅದ್ರದ್ದು ಏನಾದರೂ ನಿಮಗೆ ಅವಶ್ಯಕತೆ ಇದ್ದರೆ ನೀವು ಅದ್ರದ್ದು ಜಾತಿ ಪ್ರಮಾಣ ಪತ್ರವನ್ನು ಕೊಡಬೇಕಾಗತ್ತೆ. ಮತ್ತು ನಿಮ್ಮ ಬ್ಯಾಂಕ್ ಖಾತೆ ವಿವರವನ್ನು ಸ್ಪಷ್ಟವಾಗಿ ಕೊಡಬೇಕಾಗತ್ತೆ. ಮತ್ತು ನೀವು ಏನು ಆಧಾರ್ ಕಾರ್ಡ್ಗೆ ಲಿಂಕ್ ಕೊಟ್ಟಿರ್ತೀರಲ್ಲ, ಆ ಮೊಬೈಲ್ ಸಂಖ್ಯೆ ರನ್ನಿಂಗಲ್ಲಿರುತ್ತೆ ಸಾಮಾನ್ಯವಾಗಿ. ಆ ಮೊಬೈಲ್ ಸಂಖ್ಯೆನ ಆದಷ್ಟು ಅದನ್ನೇ ಕೊಟ್ಟರೆ ಒಳ್ಳೆಯದು. ಇದಿಷ್ಟು ಇದಕ್ಕೆ ಬೇಕಾಗಿರುವಂಥ ದಾಖಲಾತಿಗಳು ಫ್ರೆಂಡ್ಸ್. ಇದಕ್ಕೆಲ್ಲ ನಿಮ್ಮ ಈ ಯಾವುದೇ loan ತೊಗೊಳ್ಬೇಕಾದ್ರೂ ನಿಮ್ಮದೊಂದು ಸಿಬಿಲ್ ಅಂತ ಇರುತ್ತೆ, ಅದು ತುಂಬಾ ಮುಖ್ಯ ಆಗತ್ತೆ. ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ನಾನು ತುಂಬ ದಿನಗಳಿಂದ ಹೇಳ್ತಾನೇ ಇದ್ದೀನಿ. ನೆಕ್ಸ್ಟ್ ವೀಡಿಯೋಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಹೌದು, ಈ ಉದ್ಯೋಗಿನಿ ಯೋಜನೆ ಏನಕ್ಕೆ ಮುಖ್ಯ ನೋಡೋಣ.
ಈ ಯೋಜನೆ ಮಹಿಳೆಯರನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡುತ್ತೆ. ಒಂದು, ಇದು ಕೇವಲ loan ಅಷ್ಟೇ ಅಲ್ಲ, ಇದರ ಬಗ್ಗೆ ಒಳ್ಳೆಯ ಮಾಹಿತಿ ನೀಡಿ ತರಬೇತಿ ನೀಡೋದ್ರಿಂದ ಹೆಣ್ಣು ಮಕ್ಕಳ ಬೆಳವಣಿಗೆಗೆ, ಅಭಿವೃದ್ಧಿಯಾಗೋದಿಕ್ಕೆ, ಹೆಣ್ಣು ಮಕ್ಕಳು ತಮ್ಮ ಸಾಮರ್ಥ್ಯವನ್ನು ಅನಾವರಣಗೊಳಿಸೋದಿಕ್ಕೆ, ಸಮಾಜದಲ್ಲಿ ಒಬ್ಬ ಯಶಸ್ವಿ ಮಹಿಳೆಯಾಗೋದಿಕ್ಕೆ, ಯಶಸ್ವಿ ಮಹಿಳೆನೂ ಆಗ್ಬೋದು, ಯಶಸ್ವಿ ಉದ್ಯಮಿನೂ ಆಗ್ಬೋದು, ಓನ್ ಬಿಸ್ನೆಸ್ ವುಮೆನ್ ಆಗ್ಬೋದು. ಇದಕ್ಕೆ ಒಂದು ಉತ್ತಮ ಅವಕಾಶ ಅಂತಲೇ ಹೇಳ್ಬೋದು. ನಾನಿಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ವೆಬ್ಸೈಟನ್ನು ಇಲ್ಲಿ ನಾನು ಕೊಡ್ತೀನಿ. ಇಲ್ಲಿ ಸೈಡಲ್ಲಿ ಟೈಪ್ ಕೂಡ ಮಾಡಿರ್ತೀನಿ, ಮತ್ತು ಇಲ್ಲಿ ಕೆಳಗಡೆ ನಾನು ಅದರದ್ದು ಲಿಂಕ್ ಕೂಡ ಕೊಟ್ಟಿರ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಏನೆಲ್ಲ ಮಾಹಿತಿ ಇದೆ ಇವತ್ತಿನ ವಿಷಯದಲ್ಲಿ ಅಂದರೆ. ಮತ್ತು ಇನ್ನೇಕೆ ತಡ, ಸ್ವಾವಲಂಬಿ ಬದುಕಿಗಾಗಿ ಮೊದಲ ಹೆಜ್ಜೆ ಇಡಿ. ಏನಿದೆ ಈ ಉದ್ಯೋಗಿನಿ ಯೋಜನೆ, ಇದರಿಂದ ನಿಮ್ಮ ಕನಸನ್ನು ನನಸಾಗಿಸ್ಕೊಂಡು ಸಮಾಜದಲ್ಲಿ ಒಂದೊಳ್ಳೆ ಉತ್ತಮ ಮಹಿಳೆ ಉದ್ಯಮಿಯಾಗಿ ಯಶಸ್ವಿಯಾಗಿ. ಈ ಮಾಹಿತಿ ತಮಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಫಾಲೋ ಮಾಡಿ. ಮುಂದೆ ಸಿಗುವಂಥ ಎಲ್ಲ ಮಾಹಿತಿಗಳು ನಿಮಗೆ ಲಭ್ಯವಾಗ್ತಾ ಹೋಗುತ್ತೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ ಫ್ರೆಂಡ್ಸ್.